ನಮ್ಮ ಮುಖಂಡರಾದಂತಹ ಹರಿನಾಥ್ ರೆಡ್ಡಿ ಅವರು ಈ ಸಮಾಜ ಸೇವೆಯ ಮುಖಾಂತರ ಎಲ್ಲ ಒಂದು ಗ್ರಾಮೀಣ ಭಾಗದಲ್ಲಾಗಲಿ ನಗರ ಭಾಗದಲ್ಲಾಗಲಿ ಎಲ್ಲರಿಗೂ ಈ ಪಕ್ಷ ಭೇದ ಮರೆತು, ಜಾತಿ ಧರ್ಮ ಎಲ್ಲ ಮರೆತು, ಎಲ್ಲರೂ ಒಂದೇ, ಎಲ್ಲರೂ ಸಮಾನರೇ ಅಂತೇಳಿ ಎಲ್ಲ ಒಂದು ವಾಹನಗಳ ಮಾಲೀಕರಿಗೆ ಉಚಿತವಾಗಿ ಹೆಲ್ಮೆಟ್ ಅನ್ನು ನೀಡುವ ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡಿದ. ನಿನ್ನೆಯಿಂದ ಉದ್ಘಾಟನೆ ಮಾಡಿ ನಮ್ಮ ಸಂಸತ್ ಸದಸ್ಯನಲ್ಲಿ ತಿರುಮಳಿ ಪಂಚಾಯತಿ ಹಾಗೂ ಹಂಸಂದ್ರ ಪಂಚಾಯತಿ ಎರಡು ಪಂಚಾಯತಿಯಲ್ಲೂ ಬೃಹತ್ವಾಗಿ ಒಂದು ಸುಂದರವಾದ ಒಂದು ಕಾರ್ಯಕ್ರಮವನ್ನು ಮಾಡಿ ನಿನ್ನೆ ತಾನೇ ಉದ್ಘಾಟನೆ ಮಾಡಿದ್ದಾರೆ. ಅದರ
ಅವರ ಹೆಲ್ಮೆಟ್ಗಳನ್ನು ವಿತರಣೆ ಮಾಡ್ತಕ್ಕಂಥದ್ದು ಸಣ್ಣ ಕೆಲಸ ಅಲ್ಲ. ಅವರಿಗೆ ದೇವರು ಇನ್ನೂ ಇಂಥ ಸಮಾಜ ಸೇವೆಗೆ ಮಾಡೋಕ್ಕೆ ಅವಕಾಶ ಕೊಡಲಿ ಅಂತ. ಹಾಗೂ ಹೀಗೆ ತುಂಬಾ ಲೇಟ್ ಆಗೈತೆ, ಎಲ್ಲರೂ ಶಿಸ್ತಿನಿಂದ ಹೆಲ್ಮೆಟ್ ಅನ್ನು ಧರಿಸಿ ಪ್ರತಿ ದಿವಸ ಹೆಲ್ಮೆಟ್ ಅನ್ನು ಹಾಕೊಂಡೇ ಓಡಾಡಬೇಕಂತಂದು ನಿಮಗೆಲ್ಲ ನಾನು ನಾನು ಮಾತು ಹೇಳ್ತಾ ಈ ಮಾತು.
ತನ್ನ ಪ್ರಾಣವನ್ನು ಉಳಿಸ್ಕೊಳ್ಳೋ ಒಂದು ಮಹಾನ್ ಕೆಲಸ ಇದು ಮಾಡುತ್ತೆ. ಯಾಕಂದ್ರೆ ಏನೋ ಒಂದು ನಾವು ಹೋಗ್ತಾ ಇರ್ತೀವಿ, ಏನೋ ಒಂದು ರೋಡ್ ಕ್ರಾಸ್ ಮಾಡ್ತಾ ಇದ್ದಾಗ ಯಾವ್ದೋ ಒಂದು ತರದಲ್ಲಿ ಯಾವ್ದೋ ಒಂದು ನಾವು ನೆಟ್ಟಿಗೆ ಹೋಗ್ತಾ ಇರ್ತೀವಿ. ಆದ್ರೆ ನಮ್ ಹಿಂದೆ ಬರೋನು ಯಾವ ತರ ಬರ್ತಾರೆ ನಮ್ಗೆ ಗೊತ್ತಿರಲ್ಲ. ಇಲ್ಲ ಕುಡ್ದೇ ಇರ್ತಾನೋ ಇಲ್ಲ ಇನ್ನೊಂದ್ ತರ ಬಂದಿರ್ತಾನೋ ಗೊತ್ತಿರಲ್ಲ. ಬಂದು ಆಕ್ಸಿಡೆಂಟ್ ಮಾಡಿದಾಗ ಮೊದಲು ನಾವು ಸುರಕ್ಷತೆ ಕಾಪಾಡ್ಕೊಳ್ಬೇಕಾಗಿರೋದು ನಮ್ದು ತಲೆ. ತಲೆ ಎಲ್ಲಿರುವಂತ ಮುಖ್ಯವಾದ ನಮ್ಮ ಭಾಗ. ಆ ತಲೆಗೆ ಪೆಟ್ಟಾದ್ರೆ ಸಾವು ನೋವು ಆಗೋದು ಹೆಚ್ಚಾಗ್ತಾ ಇದೆ. ತಲೆಗೆ ನಾವು.
ఒకనాటికి చిక్కేది కాదు. ఒకనాటికి చిక్కితే బెంగళూరు అంతా ఎతికినాడితే ఒక ఐదు వేలు చిక్కుతాయి, అంత కష్టము. అందుకే ఇడీ ఇండియా అంతా ಯಾವ స్టేట్లో బాగా చేస్తారు అని చెప్పి గుర్తించి ఢిల్లీలో మంచి ఫ్యాక్టరీని ఒకటి పెట్టుకొని ఐఎస్ఐ మార్క్దే కావాలా, ఏమన్నా అట్లా ఇట్లా వస్తే జనాలు తిట్టుకుంటారని ఐఎస్ఐ మార్క్ది ఆర్డర్ ఇచ్చి వారానికి బరీ నాలుగు వేలు మట్టుమే తయారవుతాయి. వారానికి ఒక లోడ్ వస్తుంది. ప్రతి వారము ప్రతి ప్రతి పంచాయతీకి ఏಳುనూరు నుంచి ఎనిమిది హెల్మెట్లు కావాల ఒక్కొక్క పంచాయతీకి. ఎలాంటే నిన్న ఇస్తే రెండు పంచాయతీలకి కరెక్ట్గా రెండు వేల నూట యాభై హెల్మెట్లు తీసుకుపోయినారు నిన్న నిన్న ఒకనాడ. అందుకే హెల్మెట్.
ವಹಿಸಿಕೊಂಡು ನಿರ್ವಹಿಸಿರುವಂತಹ ನಮ್ಮ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದಂತಹ ಕೇಶವರೆಡ್ಡಿ ಅಪ್ಪನವರೇ, ಅಶ್ವತ್ಥಪ್ಪನವರೇ, ಅಶ್ವತ್ಥಪ್ಪನವರೇ, ಇನ್ನೊಬ್ಬ ಮುಖಂಡರು ನನ್ನ ಅಣ್ಣನವರಾದಂತಹ ನಾಗರಾಜನ್ನವರೇ, ಆ ಒಂದು ಇದಿದೆ. ನೀವು ಅದಕ್ಕೋಸ್ಕರ ನಮ್ಮ ಮಿತ್ರ ಚಂದ್ರಶೇಖರ್ ರೆಡ್ಡಿ ಹೇಳಿದಂಗೆ ನೀವು ಎಲ್ಲೇ ಹೋಗಲಿ ಕಂಪಲ್ಸರಿ ಹೆಲ್ಮೆಟ್ ಅನ್ನು ಧರಿಸಿಕೊಂಡು ಹೋಗುವುದಕ್ಕೆ ಹೋಗಬೇಕು ಅಂತ ನನ್ನಲ್ಲಿ ಸಣ್ಣ ಸಣ್ಣ ಮನವಿ ಮಾಡಿದ್ವಿ. ನಿನ್ನೆ ಪರಿಸ್ಥಿತಿ ನೋಡಿದ್ರೆ ಸುಮಾರು ಒಂದು ನಲವತ್ತು ಸಾವಿರ ಹೆಲ್ಮೆಟ್ ಕ್ಷೇತ್ರವಾರು, ಅಂದ್ರೆ ಬಾಗೇಪಲ್ಲಿ ತಾಲೂಕು ಇರ್ಬೋದು, ಚೇಳೂರು ತಾಲೂಕು ಇರ್ಬೋದು, ಈ ಭಾಗದ GUDIBANDE ತಾಲೂಕು ಇರ್ಬೋದು, ಎಲ್ಲರಿಗೂ ಪ್ರತಿಯೊಬ್ಬ ಮುಖಂಡರಿಗೂ ಪ್ರತಿಯೊಬ್ಬರಿಗೂ ಅಂದ್ರೆ ದ್ವಿಚಕ್ರ ದ್ವಿಚಕ್ರ ವಾಹನ ಸವಾರರು ಎಷ್ಟು ಜನ ನಮ್ಮ ಕ್ಷೇತ್ರದಲ್ಲಿ ಇದ್ದಾರೋ ಪ್ರತಿಯೊಬ್ಬರಿಗೂ ಪಕ್ಷ ಭೇದ ಇಲ್ಲದೆ ಹೆಣ್ಣು ಮಕ್ಕಳಿಗೂ ಸಹ ಯಾರು ಗಾಡಿ ಓಡಿಸ್ತಾರೋ, ಯಾರು ಗಾಡಿ ಇಟ್ಟುಕೊಂಡಿರ್ತಾರೋ ಅವ್ರಿಗೆ ಪ್ರತಿಯೊಬ್ಬರಿಗೂ ಹೆಲ್ಮೆಟ್ ಕೊಡ್ತೀವಿ, ಕೊಟ್ಟೇ ಕೊಡ್ತೀವಿ. ಇನ್ ಕೇಸ್ ಏನಾದರೂ ಮಿಸ್ಟೇಕ್ ಇದ್ದರು, ಇವತ್ತು ಬರ್ದಿದ್ರು ಅಂತ ಅವರು ನಮ್ಮ ಈ ಭಾಗದ ಮುಖಂಡರಿಗೆ ತಿಳಿಸಿದ್ರೆ ನಾನು ತಲುಪಿಸಿ ಅವ್ರ ಮನೆಗೆ ಸೇರಿಸ್ತೀವಿ. ಯಾರು ಏನ್ ನಮ್ಗೆ ಬಂದಿಲ್ಲಪ್ಪ, ಇನ್ನ ಎಲೆಕ್ಷನ್ಗೋಸ್ಕರ ಬಂದಿಲ್ಲ, ಬಟ್ ಎಲೆಕ್ಷನ್ ಒಂದು ಇದಿದೆ ಅಂದ್ರೆ ನಮ್ಮ GUDIBANDE ಮುಖಂಡರೆಲ್ಲ ಇದ್ದಾರೆ, ನಮ್ಮ ಹಿಂದ್ಗಡೆ ಅವರು ನಮ್ಮ ಮುಖಂಡರೆಲ್ಲ ಇದ್ದಾರೆ. ಯಾಕಂದ್ರೆ ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ ಸುಧಾಕರನ್ನವರ ಗೆದ್ದ ಮೇಲೆ, ಅಂದ್ರೆ ಅವರ ಗೆದ್ದ ಮೇಲೆ ಯಾವುದೇ ಎಲೆಕ್ಷನ್ ಬಂದ್ರು ನಮ್ಮ ನಾಯಕರು ಪ್ರತಿಯೊಂದು ಎಲೆಕ್ಷನ್ ಅಲ್ಲೂ ಸಹ ಎನ್ ಡಿ ಎ ಜೈ ಬೇರಿಸಿದ್ದಾರೆ. ಅದಕ್ಕೆ ಅನಂತ ಅನಂತ ಧನ್ಯವಾದಗಳು ನಮ್ಮ ಮುಖಂಡರಲ್ಲಿ ಮನವಿ ಮಾಡ್ತೇನೆ. ನುರಿತ ಅಭಿವೃದ್ಧಿ ಅಧಿಕಾರರಾದಂತಹ ನಮ್ಮ ಡಾಕ್ಟರ್ ಕೆ ಸುಧಾಕರನ್ ಅವರಿದ್ದಾರೆ. ಅವರು ಕರ್ನಾಟಕದಲ್ಲಿ ಯಾವುದೇ ಒಂದು ಮಂತ್ರಿಯೂ ಸಹ ಅಷ್ಟು ಅಭಿವೃದ್ಧಿ ಮಾಡಿಲ್ಲ. ನಿಮಗೆಲ್ಲ ಗೊತ್ತಿರುವಂತ ವಿಷಯ. ಈ ಕ್ಷೇತ್ರಕ್ಕೆ ತುಂಬಾ ಅನುಕೂಲ ಆ ಮೆಡಿಕಲ್ ಕಾಲೇಜು. ಅದಕ್ಕೋಸ್ಕರ ಅವರು ನೆನೆಸ್ಕೋಬೇಕಾಗ್ತದೆ. ಅವರು ನಮ್ಮ ಜೊತೆ ಇದ್ದಾರೆ. ಇನ್ನ ಅವ್ರೇನಾಗ್ಬೋದು, ಒಂದು ಹಾಸ್ಪಿಟಲ್ ಆಗ್ಬೋದು, ಹಾಸ್ಪಿಟಲ್ ತಗೊಳ್ಳಿ, ಚಿಕ್ಕಬಳ್ಳಾಪುರದಲ್ಲಿ ಎಷ್ಟು ಸುಂದರವಾಗಿ ಮಾಡಿದ್ದಾರೆ. ಸಾಯಿಬಾಬಾ ಹಾಸ್ಪಿಟಲ್ ತಂದಿದ್ದವರು, ಈಶಾ ಫೌಂಡೇಶನ್ ತಂದಿದ್ದವರು. ಯಾಕಂದ್ರೆ ಈ ಭಾಗ ಇಷ್ಟು ಉನ್ನತ ಮಟ್ಟಕ್ಕೆ ಬೆಳಿಬೇಕಾದ್ರೆ ಸುಧಾಕರನ್ನವರೇ ಕಾರಣ. ಅದು ಕಲ್ಮಶವಿಲ್ಲದೆ ಯಾವುದೇ ಒಂದು ನಾಯಕರ ಮುಂದೆ ಬೇಕಾದ್ರೂ ಹೇಳ್ಬೋದು. ಅಂತ ನಾಯಕರು ನಮ್ಮ ಹಿಂದ್ಗಡೆ ಇದ್ದಾರೆ. ಒಟ್ಟುಗೂಡಿಸ್ಕೊಂಡು ಕೆಲಸ ಮಾಡಿಸೋಣ. ಅದರ ಜೊತೆಗೆ ಈ ಸಮಾಜ ಸೇವೆ ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮ ಏನು ಹಮ್ಮಿಕೊಂಡಿದ್ದೇವೋ ನಿಮಗೆ ಎಲ್ಲರಿಗೂ ನಮಸ್ಕರಿಸುತ್ತೇವೆ. ದಯಮಾಡಿಸಿ ನಾವು ಕೊಡುವಂತ.
ದಿವಸ ಪ್ರತಿಯೊಂದು ಮನೆಯಲ್ಲೂ ದ್ವಿಚಕ್ರ ಇದೆ. ಅದೇ ರೀತಿಯಲ್ಲಿ ಕಾರುಗಳು ಒಂದು ಮನೆಯಲ್ಲಿ ಎರಡು ಮೂರು ಇರ್ತೈತೆ. ಹಳ್ಳಿನಲ್ಲಿ ಒಂದೋ ಎರಡೋ ಇರೋದು. ಇವತ್ತು ಮನೆ ಮನೆಗೂ ಕಾರುಗಳಿದೆ. ಇದನ್ನ ನೀವು ಯಾವ ರೀತಿ ಹೋಗ್ಬೇಕು, ಯಾವ ರೀತಿ ಬರಬೇಕು ಅನ್ನೋದಕ್ಕೆ ಒಂದು ಉದಾಹರಣೆ. ಅಜ್ವಾರದಲ್ಲಿ ನಾಲ್ಕು ಜನ ಹೆಲ್ಮೆಟ್ ಇಲ್ದಿರ ಆಕ್ಸಿಡೆಂಟ್ ಆಗಿ ನಾಲ್ಕು ಜನ ತೀರ್ಕೊಂಡ್ರು. ಇವತ್ತಿನ ದಿವಸ ಈ ಜನಕ್ಕೆ ನಾವು ಹೆಲ್ಮೆಟ್ ಕೊಡಬೇಕು ಅಂತಕ್ಕಂಥದ್ದು ಹರಿನಾಥ್ ರೆಡ್ಡಿಯವರ ಒಂದು ಅಭಿಲಾಷೆ.
ಇವತ್ತಿನ ದಿವಸ ಸುಮಾರು ಆಕ್ಸಿಡೆಂಟ್ ಕೇಸುಗಳು ಮುನ್ನೂರಿಂದ ನಾನ್ನೂರು ಕೇಸುಗಳು ಆಗ್ತೈತೆ ಒಂದು ತಿಂಗಳಿಗೆ. ಏನು ನಮ್ಮ ಜಿಲ್ಲೆಯಲ್ಲಿ, ಇಡೀ ಸ್ಟೇಟ್ ನಲ್ಲಿ ಎಷ್ಟಾಗ್ಬೋದು. ಅದರಿಂದ ಹೆಲ್ಮೆಟ್ಗೆ ಹೆಚ್ಚು ಪ್ರೋತ್ಸಾಹ ಕೊಟ್ಟು ನೀವೆಲ್ಲಾನು ಹೆಲ್ಮೆಟ್ ಅನ್ನು ಧರಿಸಬೇಕು. ಹೆಲ್ಮೆಟ್ ಧರಿಸೋದ್ರಿಂದ ಆಕ್ಸಿಡೆಂಟ್ ಅಲ್ಲಿ ತಲೆಗೆ ಏಟ್ ಬೀಳದೆ ಇದ್ರೆ, ಮೈ ಕೈಗೆ ಯಾವಾಗಲೂ ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಸಹ ತಡ್ಕೊಳ್ತಕ್ಕಂಥ, ಪ್ರಾಣ ಉಳಿತಕ್ಕಂಥ ಕೆಲಸ ಆಗ್ತೈತೆ.
ಇಲ್ಲ. ಹಲೋ, ಫಸ್ಟ್ ಹೆಣ್ಣು ಮಕ್ಕಳಿಗೆ ವಿತರಣೆ ಮಾಡ್ತಾ ಇದ್ದಾರೆ. ಹೆಣ್ಣು ಮಕ್ಕಳಿಗೆ ಆದ್ಮೇಲೆ
ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸಬೇಕು ಅಂತ ಒಂದು ಆದೇಶವನ್ನು ಹೊರಡಿಸಿರ್ತಾರೆ. ಆ ಆದೇಶ ಈ ತರ ಆಗಿದೆ ಅಂತ ಅನುಕೂಲಕ್ಕಲ್ಲ, ಇಲ್ಲ ನಿಮಗೆ ಪೆನಾಲ್ಟಿ ಹಾಕಿ ಆ ದಂಡ ಮಾಡಿ ಸರ್ಕಾರಕ್ಕೆ ಒಳ್ಳೇದ ಅಂತಲ್ಲ. ಅವರ ಆದೇಶ ಹೊರಡಿಸಿರುವುದು ಅಂತ ಆದೇಶ ತುಂಬಾ ಅದ್ಭುತವಾದದ್ದು, ಒಳ್ಳೆಯದು. ನಿಮಗೆಲ್ಲ ಗೊತ್ತಿರುವಂತ ವಿಷಯನೇ. ನನ್ನ ತಮ್ಮ ಅಂದ್ರೆ ನನ್ನ ಚಿಕ್ಕಪ್ಪನ ಮಗ ಬಲ್ಲಾಪುರದ ಹತ್ರ ಹೆಲ್ಮೆಟ್ ಧರಿಸಿರ ಹಂಗೆ ಬರ್ತಾ ಇದ್ರೆ ಅವನು ಹಂಗೆ ಅಲ್ಲೇ ಒಂದು ಗಾಡಿಗೆ ಹೊಡೆದು ಹಂಗೆ ಸ್ಪಾಟ್ ಆದ. ನಮ್ಮ ಕೈಯಲ್ಲಾದಷ್ಟು ಏನೋ ಒಂದು ಹತ್ತು ಜನಕ್ಕೆ ಸಹಾಯ ಮಾಡೋಣ ಅಂತ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಸಾಹೇಬರು ಹೆಲ್ಮೆಟ್ ಧರಿಸಲೇಬೇಕು ಅಂತ ಒಂದು ಕಡ್ಡ ಕಡ್ಡಾಯವಾಗಿ ಒಂದು ಆಜ್ಞೆ ಮಾಡಿದ್ದಾರೆ. ಅದ್ರ ಪ್ರಕಾರ ಕೆಲವು ಹಿತೈಷಿಗಳು ದಾನ ದಾನದ ರೂಪದಲ್ಲಿ ಜನಕ್ಕೆ ಒಳ್ಳೇದಾಗ್ಲಿ ಅಂತ ಉದ್ದೇಶ ಇಟ್ಟು ಇವತ್ತಿನ ದಿವಸ ಹರಿನಾಥ್ ರೆಡ್ಡಿ ಅವರು ಸುಮಾರು ಈ ಕ್ಷೇತ್ರದ ಜನ ಅಂದ್ರೆ ಎಷ್ಟು ಜನ ಪಾಪ್ಯುಲೇಷನ್ ಇದೆ ಅದರಲ್ಲಿ ಅರ್ಧ ಭಾಗ ಹೆಲ್ಮೆಟ್ಸ್ ಕೊಡ್ತಾ ಇದ್ದಾರೆ. ಪ್ರತಿಯೊಂದು ಪಂಚಾಯತಿಗೂ ಪ್ರತಿಯೊಂದು ಟೌನ್ಗೂ ಕೊಡ್ತಾ ಇದ್ದಾರೆ. ಇದನ್ನ ನೀವು ಅರ್ಥ ಮಾಡಿಕೊಂಡು ಪ್ರತಿಯೊಬ್ಬರು ಹೆಲ್ಮೆಟ್ ಅನ್ನು ಧರಿಸಲೇಬೇಕು. ಧರಿಸಿದ್ರೆ ಅವ್ರಿಗೂ ಒಂದು ಕೀರ್ತಿ ಬರ್ತೈತೆ, ಕೊಟ್ಟಿರೋರಿಗೆ ಪ್ರಾಣ ಉಳಿತೈತೆ. ಆಕ್ಸಿಡೆಂಟ್ ಆದ ತಕ್ಷಣ ತಲೆಗೆ ಏಟ್ ಬೀಳ್ತೈತೆ, ಕೆಲವರು ಸತ್ತೋಗಿ ಹೋಗ್ತಾರೆ. ಮೊನ್ನೆ ನಾಲ್ಕು ಜನ ಅಜ್ವಾರದಲ್ಲಿ.
అట్లా
ಇನ್ನೊಂದು ಕೊಡು ಶಶು, ಈ ಕಡೆ ಒಂದು ಕಲ್ಸು, ಈ ಕಡೆ ಇನ್ನೊಂದು ಹೆಲ್ಮೆಟ್ ಬೇಕು.
ఆఫ్ చేసుకోట్లా వీడియో తీసుకుంటా ఒక్కగారితో మిగతా ఫస్ట్ ఇడిచా నిమిషం ఉన్నాడు అట్లా.